ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ನೆಕ್ ಡಿಸೈನ್ನ ತಿಳಿಸ್ಕೊಡ್ತಿದ್ದೀನಿ ನಾನು. ನೋಡಿ, ಇದು ರೌಂಡ್ ನೆಕ್ ಇದೆ. ರೌಂಡ್ ನೆಕ್ಕಿಗೆ ನಾನು ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಅದು ನೆಕ್ಕಲ್ಲಿ ಮೇಲ್ಭಾಗದಲ್ಲಿ ಡಿಸೈನ್ ಮಾಡುವಾಗ ನೆಕ್ಕು ದಪ್ಪ ಬರುತ್ತೆ ಕ್ರಾಸ್ ಪಟ್ಟಿ ಹಾಕ್ಕೊಂಡ್ರೆ. ಅದಕ್ಕೆ ನಾನು ಕ್ಯಾನ್ವಾಸ್ನ ಹಾಕಿ ಫುಲ್ಲು ಬ್ಲೌಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡ್ಕೊಂಡ ನಂತರ ಈ ಡಿಸೈನ್ನ ಮಾಡ್ಕೋಬೋದು. ಈ ಡಿಸೈನನ್ನು ಅಷ್ಟೇ ಮುಕ್ಕಾಲು ಭಾಗ ನಾನು ರೆಡಿ ಮಾಡಿಕೊಂಡು ಮಣಿನೂ ಎಮ್ಮಿಂಗ್ ಥರ ಮಾಡ್ಕೊಂಡಿದ್ದೀನಿ. ನೋಡಿ, ಟೈಯಿಂಗ್ ದಾರ ಇದಕ್ಕೆ 3.5ರಿಂದ 4 ಮೀಟ್ರಷ್ಟು ಉದ್ದ ಬೇಕಾಗುತ್ತೆ. ನೀವು ಸ್ವಲ್ಪ ದೂರ ದೂರ ಇಟ್ಟರೆ ಇನ್ನು ಕಡಿಮೆ ಕಡಿಮೆ ಟೈಯಿಂಗ್ ದಾರನೇ ಸಾಕಾಗುತ್ತೆ. ನೋಡಿ, ಒಂದೇ ಸಮಕ್ಕೆ ಇಟ್ಕೊಂಡು ನೆಕ್ಕನ್ನ ಎಡ್ಜ್ ಭಾಗದಲ್ಲಿ ಮುಕ್ಕಾಲು ಮುಕ್ಕಾಲು ಇಂಚು ಲೆಂತ್ ಬರೋ ಥರ, ಅಂದರೆ ಯು ಶೇಪಲ್ಲಿ ಲೆಂತ್ ಬರೋ ಥರ ಸ್ಟಿಚ್ ಮಾಡ್ಕೊಳ್ತಿದ್ದೀನಿ. ಈ ರೀತಿ ಇಟ್ಕೊಂಡು ಹತ್ತತ್ರಕ್ಕೆ ಇಟ್ಕೊಂಡು ನಾನು ಸ್ಟಿಚ್ ಮಾಡ್ಕೊಳ್ತಿದ್ದೀನಿ. ನಾನೇನು ಫೋಲ್ಡಿಂಗ್ ಮಾಡ್ಕೊಂಡಿರ್ತೀನಿ ಟೈಯಿಂಗ್ ದಾರ, ಅದು ಕರೆಕ್ಟ್ ಬರೋ ಥರ ಈ ರೀತಿ ಸ್ಟಿಚ್ ಮಾಡ್ಕೊಳ್ತೀನಿ. ಅವ್ರು ಕಳಿಸಿರೋ ಡಿಸೈನಲ್ಲಿ ಸ್ವಲ್ಪ ಫ್ಲವರ್ ದೂರ ದೂರ ಇತ್ತು, ನಾನು ಸ್ವಲ್ಪ ಹತ್ತಿರ ಹತ್ತಿರ ಬರೋ ಥರ ಚೆನ್ನಾಗಿ ಕಾಣುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಹತ್ರ ಹತ್ರ ಫಿಲ್ಟನ್ನು ಹಿಡ್ದಿದ್ದೀನಿ. ಅಂದರೆ ಟೈಯಿಂಗ್ ದಾರನ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಆ ಫೋಲ್ಡಿಂಗು ಕೊನೆಯಲ್ಲಿ ಒಂದು ಮಣಿನ ಹಾಕಿ ಸ್ಟಿಚ್ ಮಾಡ್ಕೊಳ್ಳೋದು, ಎಮ್ಮಿಂಗ್ ಥರ ಮಾಡ್ಕೊಳ್ಳೋದು ಅಷ್ಟೇ. ಇದು ಸಿಂಪಲ್ಲಾಗಿ ರೆಡಿಯಾಗುತ್ತೆ ನೆಕ್ ಡಿಸೈನು, ಹಾಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಈ ರೀತಿ ಫೋಲ್ಡ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಒಂದೇ ಸಮ ಬರಬೇಕು, ಲೆಂತು ಒಂದೇ ಮಾರ್ಜಿನಲ್ಲಿರಬೇಕು, ಆ ರೀತಿ ಸ್ಟಿಚ್ ಮಾಡ್ಕೊಳ್ತಾ ಹೋಗಬೇಕು. ಈ ರೀತಿ ಇಟ್ಟು ಒಂದ್ರ ಪಕ್ಕ ಒಂದು ಸ್ಟಿಚ್ ಮಾಡ್ಕೊಳ್ತೀನಿ. ಮುಕ್ಕಾಲು ಇಂಚಷ್ಟು ಲೆಂತ್ ಇದೆ ಇದು ಫೋಲ್ಡಿಂಗು, ಅಷ್ಟೇ ಲೆಂತ್ಗೆ ಒಂದ್ರ ಪಕ್ಕದಲ್ಲೊಂದು ಸ್ಟಿಚ್ ಮಾಡ್ಕೊಳ್ತಾ ಹೋಗ್ತಿದ್ದೀನಿ. ಈ ರೀತಿ ಒಂದ್ರ ಪಕ್ಕ ಒಂದು ಲೆಂತು ಒಂದೇ ಸಮ ಬರಬೇಕು, ಹಾಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ನಾನು ಲೇಸ್ನ ಹಚ್ಕೊಳ್ತೀನಿ. ಅಂದರೆ ನಾನು ಇವಾಗೇನು ಫೋಲ್ಡ್ ಮಾಡಿ ಮಾಡಿ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ, ಅಲ್ಲಿ ಲೇಸ್ನ ಹಾಕ್ಕೊಳ್ತೀನಿ. ಸೀರೆ ಕಲರ್ದು ಲೇಸ್ನ ಹಾಕ್ಕೊಳ್ತೀನಿ. ಇವಾಗ ಇದಕ್ಕೆ ಟೈಯಿಂಗ್ ದಾರನ ಈ ರೀತಿ ರೆಡಿ ಮಾಡ್ಕೊಳ್ತಿದ್ದೀನಿ. ನೋಡಿ, ಸಿಂಪಲ್ಲಾಗಿ ತುಂಬ ಚೆನ್ನಾಗಿರೋ ಟೈಯಿಂಗ್ ಟಸಲ್ಸು ರೆಡಿ ಆಯಿತು. ಧನ್ಯವಾದ.